ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಇಂದು ನಡೆದಂತಹ ಹತ್ತನೇ ತರಗತಿಯ ಅರ್ಧವಾರ್ಷಿಕ ಪರೀಕ್ಷೆ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಕಂಪ್ಲೀಟ್ ಕೀ ಆನ್ಸರ್ಸನ್ನು ನಾವು ಒಂದ್ಸರಿ ಚೆಕ್ ಮಾಡ್ತಾ ಹೋಗೋಣ ಮಕ್ಕಳ. ಸೊ ಫಸ್ಟ್ ಮೇನ್ಗೆ ಹೋಗೋಣ. ಸೊ ಇಲ್ಲಿ ನಮಗೆ ಕ್ವಶನ್ಸ್ ಇದೆ, P of x is equals to two x to the power three plus five x minus six ಈ ಒಂದು ಬಹುಪದೋಕ್ತಿಯ ಮಹತ್ತಮ ಘಾತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ ಮಕ್ಕಳ, ಎಕ್ಸ್ ಕ್ಯೂಬ್ ಇರೋದ್ರಿಂದ ಸೊ ಸರಿಯಾಗಿರುವಂಥ ಉತ್ತರ ಏನಾಗಿರ್ತದೆ ಮಕ್ಕಳ, ತ್ರೀ ಆಗಿರ್ತದೆ. ಹಾಗಾಗಿ ಆಪ್ಷನ್ ಬಿ ರೈಟ್ ಆನ್ಸರ್ ಆಗಿರ್ತದೆ ಮಕ್ಕಳ. ಸೆಕೆಂಡ್ ಕ್ವಶನ್, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ a one x plus b one y plus c one is equals to zero ಮತ್ತು a two x plus b two y plus c two is equals to zero ಇವುಗಳ ಅನನ್ಯ ಪರಿಹಾರವನ್ನು ಹೊಂದಿದ್ದರೆ ಇವುಗಳಲ್ಲಿ ಸರಿಯಾಗಿರುವಂತಹ ಸಂಬಂಧ ಯಾವುದು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಅನ್ನು ನೋಡಿ ಮಕ್ಕಳ, ಕರೆಕ್ಟ್ ಆಗಿರುವಂತಹ ಆನ್ಸರ್ ಯಾವುದಾಗಿರ್ತದೆ ಅಂದರೆ ಆಪ್ಷನ್ ಬಿ ನಲ್ಲಿ ಆಪ್ಷನ್ ಡಿ ನಲ್ಲಿರುವಂತಹ a one by a two equal to b one by b two not equal to c one by c two ಆಗಿರ್ತದೆ. ನೆಕ್ಸ್ಟ್ ಮೂರನೇ ಕ್ವಶನ್ನು, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಕರೆಕ್ಟಾಗಿ ನೋಡಿ ಮಕ್ಕಳ, ಇದ್ರೊಳಗಿರುವಂತಹ ವರ್ಗ ಸಮೀಕರಣ ಯಾವುದು ಸರಿಯಾಗಿದೆ ಅಂತ ಹೇಳಿದ್ರೆ x square minus three x plus six. ಯಾಕೆಂದರೆ ವರ್ಗ ಸಮೀಕರಣ ಘಾತ ಎರಡಾಗಿ a x square plus b x plus c ಫಾರ್ಮಲ್ಲೇ ಇರಬೇಕು. ಹಾಗಾಗಿ ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆ ಮಕ್ಕಳ. ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ x four to the power four ಇದೆ, ಒನ್ ಇದೆ. ಹಾಗಾಗಿ ಕರೆಕ್ಟಾಗಿರುವಂಥ ಆನ್ಸರ್ ಯಾವುದಾಗಿರ್ತದೆ, x square minus five x plus six is equals to zero ಆಗಿರ್ತದೆ. ನೆಕ್ಸ್ಟ್ ನಾಲ್ಕನೇ question, hundred comma ninety three comma eighty six ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕೇಳಿದ್ದಾರೆ ಮಕ್ಕಳು. ಸೊ ಸಾಮಾನ್ಯ ವ್ಯತ್ಯಾಸ ಗೊತ್ತಿದೆ ಮಕ್ಕಳ, a two minus a one ಮಾಡಿ ನೈಂಟಿ ತ್ರೀ ಅಂದ ಹಂಡ್ರೆಡನ್ನು ಕಳೀರಿ, we get seven ಬರ್ತದೆ. ಹಾಗಾಗಿ ಆಪ್ಷನ್ ಡಿ ಆಪ್ಷನ್ ಎನಲ್ಲಿರುವಂತಹ minus seven is the right answer. Next fifth question, ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದವು ಫೈವ್ ಎನ್ ಪ್ಲಸ್ ಎನ್ ಆದಾಗ ಶ್ರೇಣಿಯ ಮೂರನೇ ಪದವನ್ನು ಕಂಡುಹಿಡಿಯಿರಿ. ಸೊ ನಾವು ಎನ್ ಜಾಗಕ್ಕೆ ಮೂರನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ. ಐದು ಮೂರ್ಲಿ ಹದಿನೈದು, ಹದಿನೈದಕ್ಕೆ ಮೂರನ್ನ ಕೊಡ್ಸಿದ್ರೆ ಹದಿನೆಂಟು ಆಗ್ತದೆ. ಸೊ ಹಾಗಾಗಿ ನಮಗೆ ಆಪ್ಷನ್ ಡಿ ನಲ್ಲಿರುವಂತಹ ಹದಿನೆಂಟು ಸರಿಯಾಗಿರುವಂತಹ ಉತ್ತರ ಆಗ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಚಿತ್ರದಲ್ಲಿ X Y parallel to B C ಆದರೆ ಎ ಎಕ್ಸ್ ಬೈ ಎ ಬಿಯ ಸಮನಾಗಿರುವುದು ಯಾವುದು ಅಂತ ಕೇಳಿದ್ದಾರೆ. ಸೊ ಎಕ್ಸ್ ವೈಗೆ ಪ್ಯಾರಲಲ್ ಬಿ ವೈ ಆದರೆ A X by A B is equals to ಏನಾಗ್ತದೆ, A Y divided by A C ಆಗ್ತದೆ. ಸೊ ಹಾಗಾಗಿ ಆಪ್ಷನ್ ಸಿ ನಲ್ಲಿರುವಂತಹ ಆನ್ಸರ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಏಳನೇ ಕ್ವಶನ್ನು, ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ಗಮನಿಸಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಒಂದೇ ಒಂದು ಶೂನ್ಯತೆ ಇರುವಂಥದ್ದು. ಹಾಗಾಗಿ ಆಪ್ಷನ್ ಬಿ ಆಪ್ಷನ್ ಬಿ ನಲ್ಲಿರುವಂತಹ ಒಂದು ಸರಿಯಾಗಿರುವ.
ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಎರಡು ಎಕ್ಸ್ ಘಾತ ಎರಡು minus k plus one into x plus three is equals to zero. ಈ ವರ್ಗ ಸಮೀಕರಣದ ಮೂಲವು ಒಂದು ಆದರೆ ಕೆನ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೀವು ಇದನ್ನ ಕರೆಕ್ಟಾಗಿ ಮಾಡಿದ್ರೆ ನಮಗೆ ಬೆಲೆ ನಾಲ್ಕು ಬರ್ತದೆ. ಹಾಗಾಗಿ option D four is the right answer. So ಇದಿಷ್ಟು ನಿಮಗೆ ಎಂ ಸಿ ಕ್ಯೂ ಕ್ವಶನ್ಸ್ ಆಗಿದೆ. ನೆಕ್ಸ್ಟ್ ಸೆಕೆಂಡ್ ಮೈನ್ಗೆ ಹೋಗೋಣ ಮಕ್ಕಳ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂಬತ್ತನೇ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯವನ್ನ ನಿರೂಪಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದು ಡೈರೆಕ್ಟ್ ಕ್ವಶನ್ ಮಕ್ಕಳ. ಇವನ್ ನಾನು ಕ್ವಶನ್ ಪೇಪರ್ಲ್ಲೂ ಸಹ ಹೇಳಿದ್ದೆ, ನೀವು ಬರ್ದಿರ್ತೀರಾ. ಹತ್ತನೇ ಪ್ರಶ್ನೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿವೆ? ಆಬ್ವಿಯಸ್ಲಿ ಅಸ್ಥಿರ ಆಗಿರೋದ್ರಿಂದ ಅವು ಅಲ್ಲಿ ಸೊನ್ನೆ ಪರಿಹಾರವನ್ನ ಹೊಂದಿವೆ ಮಕ್ಕಳ. ಸೊ ಹಾಗಾಗಿ ನೀವು ಅಲ್ಲಿ ಝೀರೋ ಅಂತ ಹೇಳಿ ಬರೆದ್ರೆ you will get a complete one marks ಮಕ್ಕಳ. ಸೊ ಹಾಗಾಗಿ ಝೀರೋ ಅಂತ ಹೇಳಿ ನೀವು ಅಲ್ಲಿ ಆನ್ಸರನ್ನು ಬರಿಬೇಕಾಗ್ತದೆ. ನೆಕ್ಸ್ಟ್, ಮೊದಲ ಎನ್ ಪದ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಕೇಳಿದ್ದಾರೆ. ಮೊದಲ ಎನ್ ಧನ ಪೂರ್ಣಾಂಕ ಅಂತ ಇರೋದ್ರಿಂದ ಸೊ ನಮಗೆ ಬರುವಂಥ answer S n is equals to n into n plus one divided by two is the right answer. Next ಹನ್ನೆರಡನೇ ಪ್ರಶ್ನೆ, ಸಂಖ್ಯೆ ಒಂದೇ ಆಗಿರುವಂತಹ ಎರಡು ಬಹುಭುಜಾಕೃತಿಗಳ ಸಮರೂಪತೆಗೆ ಇರುವ ಎರಡು ನಿಬಂಧನೆಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಏನಾಗಿರ್ಬೇಕು? ಅನುರೂಪ ಕೋನಗಳು ಸಮನಾಗಿರ್ಬೇಕು, ಅನುರೂಪ ಬಾಹುಗಳು ಸಹ ಸಮನಾಗಿರ್ಬೇಕು. Next P of x is equals to two x square minus three x plus k. ಈ ಬಹುಪದೋಕ್ತಿಯ ಶೂನ್ಯತೆಯ ಗುಣಲಬ್ಧ ಮೂರು ಆದರೆ ಕೆಯ ಬೆಲೆಯನ್ನ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ನಮಗೆ ಆಲ್ಫಾ ಬೀಟಾ ಗೊತ್ತಿದೆ, alpha into beta is equal to c by a ಆಗ್ತದೆ. ಸೊ ಹಾಗಾಗಿ three is equals to k by two. So ಹಾಗಾಗಿ ಕೆ ಬೆಲೆ ಏನಾಗ್ತದೆ ಮಕ್ಕಳ? ಸಿಕ್ಸ್ ಸಿಕ್ಸ್ ಆಗ್ತದೆ. ಹಾಗಾಗಿ six is the right answer. Next fourteenth question ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ ಇಪ್ಪತ್ತೊಂದು ಆದರೆ ಎರಡನೇ ಪದವನ್ನ ಕಂಡುಹಿಡಿಯಿರಿ. ಸೊ ಮೂರು ಕ್ರಮಾನುಗತ ಪದಗಳು x, x plus one, x plus two. So ಅವುಗಳನ್ನ ಕೂಡಿಸಿದ್ರೆ ಇಪ್ಪತ್ತೊಂದು. ಹಾಗಾಗಿ ಇವನ್ನ ಕೂಡಿಸಿ three x plus three is equal to twenty one. So x is equals to ಏನಾಗ್ತದೆ ಮಕ್ಕಳ? ಸಿಕ್ಸ್ ಆಗ್ತದೆ. ಹಾಗಾಗಿ ಮೂರು ಕ್ರಮಾನುಗತ ಪದಗಳು ಆರು, ಏಳು, ಎಂಟು ಆಗ್ತದೆ. ನೆಕ್ಸ್ಟ್ ಹದಿನೈದನೇ ಕ್ವಶನ್ನು, ಮೂರು ಬ್ಯಾಟ್ ಮತ್ತು ಎರಡು ಚೆಂಡುಗಳ ಒಟ್ಟು ಬೆಲೆಯು ಏಳ್ನೂರು ಆಗಿದೆ. ಒಂದು ಚೆಂಡಿನ ಬೆಲೆ ಐವತ್ತು ರೂಪಾಯಿ ಆದರೆ ಮೂರು ಬ್ಯಾಟ್ನ ಬೆಲೆಯನ್ನು ಕಂಡುಹಿಡಿಯಿರಿ. So three x plus two y is equals to seven hundred ಅಂತ ತೆಗೆದುಕೊಳ್ಳೋಣ. ಸೊ ಅಲ್ಲಿಗೆ ನಮಗೆ ಒಂದು ಚೆಂಡಿನ ಬೆಲೆ ಗೊತ್ತಿದೆ ಎಷ್ಟು ಮಕ್ಕಳ? ಐವತ್ತು ರೂಪಾಯಿ. ಹಾಗಾಗಿ ಐವತ್ತು ಗುಣಿಸು ಎರಡು ಮಾಡಿದರೆ ನೂರು. ಸೊ ಹಾಗಾಗಿ three x plus hundred is equal to seven hundred. So x is equals to two hundred. So ಇದಿಷ್ಟು ನೋಡಿ ಆನ್ಸರ್ಸ್ ಕರೆಕ್ಟಾಗಿ ಬರ್ತಿರ್ಬೇಕು ನೀವು. ಹದಿನಾರನೇ ಕ್ವಶನ್ನು, ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಎಫ್ ಆಗಿದೆ. A B by D is equals to ಎರಡು ಭಾಗಿಸು ಮೂರು ಮತ್ತು D C is equals B C is equals to ನಾಲ್ಕು ಸೆಂಟಿಮೀಟರ್ ಆದರೆ ಇ ಎಫ್ನ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ಆಬ್ವಿಯಸ್ಲಿ ಇ ಎಫ್ ಏನಾಗಿರ್ತದೆ ಮಕ್ಕಳ? ಸಿಕ್ಸ್ ಸೆಂಟಿಮೀಟರ್ಸ್ ಆಗಿರ್ತದೆ. ಸೊ ನೀವು ಗೊತ್ತಾಗ್ಲಿಲ್ಲ ಅಂದರೆ ಈ ರೀತಿ ಬರ್ಕೊಳ್ಳಿ, A B by D is equals to two by three. So can ಇದು B two divided by ಇದಾಗುತ್ತೆ. ಸೊ ಇದು ಕ್ಯಾನ್ಸಲ್ ಆಯಿತು ಅಂದರೆ ನಿಮಗೆ ಆರು ಸೆಂಟಿಮೀಟರ್ ಬರ್ತದೆ. ಸೊ ಅರ್ಥ ಆಗಿದೆಯಲ್ಲ? ಇದಿಷ್ಟು ನಿಮಗೆ ಅಲ್ಲಿ ಕೇಳಿರುವಂಥ ಕ್ವಶನ್ಸು. ಇದು ನೆಕ್ಸ್ಟ್ ಟೂ ಮಾರ್ಕ್ಸ್ ಕ್ವಶನ್ಸ್ ಮಕ್ಕಳ. ಸಂಯುಕ್ತ ಸಂಖ್ಯೆ ಎಂದರೇನು? ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಇವುಗಳ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳಿದರೆ ಈಸಿ ಕ್ವಶನ್, ಡೆಫಿನೇಷನ್ ಬರೆದಿರ್ತೀರ ಸಂಯುಕ್ತ ಸಂಖ್ಯೆ ಎಂದರೇನು ಅಂತ. ಹದಿನೆಂಟನೇ question, two plus root five ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಸಹ ಈಸಿ ಇರುವಂಥ ಕ್ವಶನ್, ಮಾಡಿರ್ತೀರ, ಪ್ರೂವ್ ಮಾಡಿರ್ತೀರ. ನೆಕ್ಸ್ಟ್ ಕೊಟ್ಟಿರುವ ಒಂದು ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಅದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ, A one by eight. So ಇದನ್ನು ಫಸ್ಟ್ ನಾವು ಮಾಡ್ಬಿಡೋಣ ಇಲ್ಲೇನೆ ನೋಡಿ. ಸೊ ಇಲ್ಲಿ ವೈ ಮತ್ತು ಇದು ವೈ ಕ್ಯಾನ್ಸಲ್ ಆಗುತ್ತೆ. ಇದೇ ಲೆಕ್ಕನ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೆ. ಸೊ ಇಲ್ಲಿಗೆ ಇದು five x is equals to fifteen ಆಗ್ತದೆ ಮಕ್ಕಳ. So x is equals to ನಮ್ಗೆ ಏನು ಬರ್ತದೆ? ತ್ರೀ ಬರ್ತದೆ. So x is equals to ತ್ರೀಯನ್ನು ನಾವು ವೈ ಬೆಲೆಗೆ ಸ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ six plus y is equal to eight ಆಗ್ತದೆ. So y is equals to eight minus six ಮಾಡಿದ್ರೆ we got y value two. So ಇದಿಷ್ಟು ಬಂದರೆ ನಿಮಗೆ ಮಕ್ಕಳ ಎರಡು ಅಂಕ ಸಿಗುತ್ತೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ನಮಗೆ ಇನ್ನೊಂದು ಕೊಟ್ಟಿದ್ದಾರೆ, A one by A two and B one by B two and C one by C two ಅನುಪಾತಗಳನ್ನು ಹೋಲಿಸುವ ಮೂಲಕ nine x plus three y plus twelve is equal to zero ಮತ್ತು eighteen x plus six y plus twenty four is equal to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೇ ಅಥವಾ ಸಮಾಂತರವಾಗಿವೆ ಅಥವಾ ಐಕ್ಯಗೊಂಡಿವೆ ಎಂಬುದನ್ನು ಕಂಡುಹಿಡಿಯಿರಿ. ಫಸ್ಟ್ ನಾವು ಅವೆರಡೂ ಸಂಖ್ಯೆಗಳನ್ನ ಬರ್ಕೊಳ್ಳೋಣ ಮಕ್ಕಳ. Nine x plus three y plus twelve is equals to zero, eighteen x plus six y plus twenty four is equal to zero. So ಬರ್ಕೊಳ್ಳೋಣ. Nine by eighteen is equal to three by six is equal to two by twelve by twenty four. So ನಮ್ಗೆ ಏನಾಗುತ್ತೆ? One by two equal to one by two is equal to one by two. Therefore ಏನಾಯಿತು? A one by A two equal to B one by B two equal to C one by C two. So ಹಾಗಾದ್ರೆ ಅವೇನಾಗ್ತವೆ ಮಕ್ಕಳಲ್ಲಿ? ನಮಗೆ will get many solution, ತುಂಬ ಸೊಲ್ಯೂಷನ್ಸ್ಗಳು ಬರ್ತದೆ. ಮತ್ತು ಅದು ಏನಾಗ್ತದೆ ನಮಗದೊಂದು ಆಬ್ವಿಯಸ್ಲಿ ಐಕ್ಯಗೊಳ್ಳುವ ರೇಖೆಗಳಾಗಿವೆ. ಸೊ ಹಾಗಾಗಿ ಅವು ಐಕ್ಯಗೊಂಡಿವೆ ಅಂತೇಳಿ ನಾವು ಬರೀಬೇಕಾಗ್ತದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಒಂದು ಕಾಮ ಐದು ಕಾಮ ಒಂಬತ್ತು ಕಾಮ ಹದಿಮೂರು ಈ ಸಮಾಂತರ ಶ್ರೇಣಿಯ ಪದವು ಎಪ್ಪತ್ತೇಳು ಆಗಿದೆಯೇ ಎಂಬುದನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಸೊ ಇದು ಸಹ ಈಸಿ ಕ್ವಶನ್ ಮಕ್ಕಳು ನಮಗೆ ಕೇಳಿರುವಂಥದ್ದು. ಸೊ ಅದನ್ನು ನೋಡ್ತಾ ಹೋಗೋಣ ಬನ್ನಿ. ಅಲ್ಲಿ ಎ ಬೆಲೆ ಕೊಟ್ಟಿದ್ದಾರೆ ಒಂದು, ಡಿ ಬೆಲೆ ನಾಲ್ಕು, ಎನ್ ಬೆಲೆ ಗೊತ್ತಿಲ್ಲ, ಎಷ್ಟನೇದು ಅಂತ ಕಂಡುಹಿಡಿಬೇಕು. So A N seventy seven. So ಬರ್ಕೊಳ್ಳೋಣ, A N is equals to A plus N minus one into D. So ಹಾಗಾಗಿ seventy seven is equals to one plus N minus one into four ಆಗ್ತದೆ. ಸೊ ಹಾಗಾಗಿ seventy seven is equal to one plus four N minus four ಆಯಿತು. So four N is equal to eighty, N is equal to twenty. ಹಾಗಾಗಿ ಇಪ್ಪತ್ತನೇ ಪದ ಏನಾಗ್ತದೆ? ಎಪ್ಪತ್ತೇಳು ಆಯ್ತದೆ. ಅದೇ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟು ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಮೂರು ಮತ್ತೆ ಅದರ ಹತ್ತನೇ ಪದ ಮೂವತ್ತೆರಡು ಆಗಿದೆ, ಹಾಗಾದರೆ ಶ್ರೇಣಿಯ ಮೊದಲ ಪದಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ. ಸೊ ನಮಗೆ ಡಿ ಕೊಟ್ಟಿದ್ದಾರೆ, ಎ ಟೆನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹತ್ತನೇ ಪದ ಮೂವತ್ತೆರಡು, therefore A plus nine D is equals to thirty two. So ಹಾಗಾಗಿ A plus Nine into three is equal to thirty two ಆಗ್ತದೆ. ಸೊ ಅಲ್ಲಿಗೆ A plus twenty seven is equal to thirty two. So A is equals to five ಬಂತು. ಹಾಗಾಗಿ ಐದು ಕಾಮ ಎಂಟು ಕಾಮ ಹನ್ನೊಂದು ಆಗ್ತದೆ, ಹೌದಾ? ಯಾಕೆಂದರೆ A A plus D A plus two D. So ಹಾಗಾಗಿ ಫೈವ್ ಏಯ್ಟ್ ಲೆವೆನ್ ಆಗ್ತದೆ. ಅರ್ಥ ಆಗಿದೆಯಲ್ಲ? ಸೊ ಈ ರೀತಿ ಅದನ್ನು ನೀವು ಸಾಲ್ವ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ, ಇಪ್ಪತ್ತೊಂದನೇ ಪ್ರಶ್ನೆ. ಕೊಟ್ಟಿರುವ ಚಿತ್ರದಲ್ಲಿ D E parallel to O Q ಮತ್ತು D E parallel to Q R ಆಗಿದೆ. ಹಾಗಾದರೆ E F parallel to Q R ಅಂತ ತೋರಿಸ್ಬೇಕು. ಸೊ ಇಲ್ಲಿ ನೋಡಿ ಮಕ್ಕಳ, ಸೊ ಇಲ್ಲಿ ಕಂಪ್ಲೀಟ್ ಆಗಿ ಪ್ರೂವ್ ಮಾಡಿದೆ. ಸೊ ಇದೇ ರೀತಿ ನೀವು ಮಾಡಿದ್ರೆ ನಿಮಗೆ ಅಲ್ಲಿಗೆ ಕಂಪ್ಲೀಟ್ ಮಾರ್ಕ್ಸ್ ಸಿಗ್ತದೆ. ಆ್ಯಂಡ್ ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ D E parallel to B C ಆಗಿದೆ. A D is equals to X, B D is equal to X minus four, A is equals to X plus four ಮತ್ತು E C is equal to X minus two ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದೇ ಲೆಕ್ಕವನ್ನು ಸಹ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಎಕ್ಸಾಮ್ಗೆ ಅಂತ ಪ್ರಾಕ್ಟೀಸ್ ಪೇಪರಲ್ಲಿ. ಸೊ ಬರ್ಕೊಳ್ಳೋಣ, X by X minus four is equal to X plus four divided by X minus two. So ಅದನ್ನು ನೀವು ಮಲ್ಟಿಪ್ಲೈ ಎಲ್ಲ ಮಾಡಿ ಕ್ಯಾಲ್ಕುಲೇಷನ್ ಈ ರೀತಿ ಬರೆದು ನೀವು ಮಾಡಿದ್ರೆ will get X value eighteen. So ಇಲ್ಲಿಂದ ಇನ್ನು ಇಪ್ಪತ್ತ್ಮೂರರಿಂದ ಉಳಿದಂತಹ ಪ್ರಶ್ನೆಗಳನ್ನು ಮಕ್ಕಳ ನಾನು ಕಂಪ್ಲೀಟ್ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಇದರ P D F complete P D F ಅನ್ನು ನಾನು ಡಿಸ್ಕ್ರಿಪ್ಷನ್ಗೆ ಹಾಕಿರ್ತೀನಿ, ನೋಡಿ ಡೌನ್ಲೋಡ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.